ಭೀಕರ ಅಪಘಾತದಲ್ಲಿ ತಾಯಿ ಮಗ ಸಾವು. ಗೋಣಿಕೊಪ್ಪ ಸಮೀಪದ ಹಾತೂರು ಮುಖ್ಯ ರಸ್ತೆಯಲ್ಲಿ ದುರ್ಘಟನೆ. ಓಮಿನಿ ಕಾರು ಹಾಗೂ ಲಾರಿ ನಡುವೆ ಡಿಕ್ಕಿ. ಓಮಿನಿಯಲ್ಲಿದ್ದ ಅಮ್ಮ ಹಾಗೂ ಮಗ ಸ್ಥಳದಲ್ಲೇ ಸಾವು. ಮಧ್ಯಾಹ್ನ ಹನ್ನೆರಡು ಗಂಟೆಯ ವೇಳೆ ಮುಖ್ಯ ರಸ್ತೆಯಲ್ಲಿ ನಡೆದ ಭೀಕರ ಅಪಘಾತ. ಬಿಶೆಟ್ಟಿಗೇರಿ ಗ್ರಾಮದ ಅರ್ಚಕರ ಕುಟುಂಬದ ಲಲಿತಾ ಹಾಗೂ ಸುದರ್ಶನ್ ಸಾವನ್ನಪ್ಪಿದ ವ್ಯಕ್ತಿಗಳು. ಸ್ಥಳಕ್ಕೆ ಗೋಣಿಕೊಪ್ಪ ಪೊಲೀಸರ ಆಗಮನ, ಪರಿಶೀಲನೆ.
ವೀಕ್ಷಕರೇ, ಇವತ್ತು ಫ್ರೈಡೆ, ಅಶುಭ ದಿನ ಅಂತಲೇ ಹೇಳ್ಬೋದು. ಈ ಒಂದು ಮುಖ್ಯ ರಸ್ತೆ ಏನು ಹಾತೂರು ಮತ್ತು ವಿರಾಜಪೇಟೆ ಮುಖ್ಯ ರಸ್ತೆಯಲ್ಲಿ ಒಂದು ಮಧ್ಯಾಹ್ನ ಸರಿಯಾದ ಹನ್ನೆರಡು ಗಂಟೆ ಸುಮಾರಿಗೆ ಒಂದು ಅಪಘಾತ ಆಗಿದೆ. ಎರಡು ಅಮೂಲ್ಯ ಜೀವಗಳು ಕೂಡ ಕಳೆದೋಗಿದೆ. ಈ ಒಂದು ಮಾರ್ಗದಲ್ಲಿ ಸಂಚಾರ ವ್ಯವಸ್ಥೆ ಕೂಡ ಆಗಿದೆ. ಇದು ಬಿ ಶೆಟ್ಟಿಗೇರಿ ಭಾಗದ ಮೂಲದ ಕೆಲವರು ಈ ಒಂದು ಮಾರ್ಗದಲ್ಲಿ ವಿರಾಜಪೇಟೆಗೆ ಹೋಗ್ತಾ ಇರುವಾಗ ಆ ಆ ಭಾಗದಿಂದ ಬರ್ತಕ್ಕಂಥ ಒಂದು ಲಾರಿ ಅಪಘಾತಕ್ಕೀಡಾಗಿ ಎರಡು ಅಮೂಲ್ಯ ಜೀವಗಳು ಹೋಗಿದೆ. ಅದು ಯಾರು ಅಂತೇಳಿ ಅದು ಕೂಡ ನಾನೀಗ ನಿಮಗೆ ತಿಳಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀನಿ. ನಮ್ಮ ಜೊತೆಗಿದ್ದಾರೆ ಆ ಬಿ ಶೆಟ್ಟಿಗೇರಿ ಭಾಗದ ಕೆಲವು ಪ್ರಮುಖರಿದ್ದಾರೆ, ಅವ್ರನ್ನ ಮಾತಾಡಿಸಿ ಒಂದಷ್ಟು ಯಾರ್ಯಾರು ಅಂತೇಳಿ ತಿಳಿಸ್ತೀನಿ. ಸರ್, ಆ ಭಾಗದ ಯಾರು ಅಂತ ಹೇಳ್ಬೋದು?
ನಮ್ಮನೆಯವರು ಬ್ರಾಹ್ಮಣರು, ಅರ್ಚಕರು.
ಹಾಂ, ಅರ್ಚಕರು. ಓಕೆ, ಏನು ಸರ್ ಹೆಸರು ಏನು?
ಹಾಂ, ಸುಚಿ ಸುಚಿ ಅಂತೇಳಿ ಹೆಸರು ಹೆಸರು. ಅವ್ರ ತಾಯಿ ಮತ್ತು ಅವ್ರ ಮಗ.
ಮಗ.
ಹೌದು, ಅವರು ಬ್ಯಾಂಗ್ಳೂರಿನ ಮಗ.
ಹಾಂ, ಮಗ.
ಇವಾಗ ಹಬ್ಬಕ್ಕಾಗಿ ಬಂದವರು ಅವ್ರೀಗ.
ಹಾಂ ಹಾಂ, ಊರಿನ ಹಬ್ಬಕ್ಕೋಸ್ಕರ ಬಂದು ಈ ರೀತಿ ಒಂದು ಅನಾಹುತ ಆಗಿದೆ.
ನಮ್ಮಲ್ಲಿ ಹಬ್ಬ ನಡೀತಾ ಇದೆ. ಹೌದು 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 ಹೌದು, ಈ ಥರ ಆಗಿದೆ.
ಭಾರಿ ಒಂದು ದುಃಖಕರ.
ದುಃಖಕರ ಒಂದು ವಿಷಯನೇ ಇದು.
ಓಕೆ.
ಭಾಗಮಂಡಲ ಇದೆಯಾ?
ವೀಕ್ಷಕರೇ, ತಾವೇನೀಗ ನೋಡ್ತಾ ಇದ್ದೀರಿ, ಇದು ಹಾತೂರು ಮತ್ತು ವಿರಾಜಪೇಟೆಯ ಮುಖ್ಯ ರಸ್ತೆ. ಈ ಒಂದು ರಸ್ತೆಯಲ್ಲಿ ಇವತ್ತು ಹನ್ನೆರಡು ಗಂಟೆಗೆ ಸುಮಾರಿಗೆ ಒಂದು ಅಪಘಾತ ಆಗಿದೆ. ಎರಡು ಅಮೂಲ್ಯ ಜೀವಗಳು ತೀರೋಗಿದ್ದಾವೆ. ಇದು ಬಿ ಶೆಟ್ಟಿಗೇರಿ ಮೂಲದ ಅರ್ಚಕರ ಕುಟುಂಬದ ಅಮ್ಮ ಮತ್ತು ಮಗ ತೀರೋಗಿದ್ದಾರೆ ಅಂತೇಳಿ ಮಾಹಿತಿ ಲಭ್ಯ ಆಗ್ತಾ ಇದೆ. ಇಲ್ಲಿಗೆ ಗೋಣಿಕೊಪ್ಪ ವೃತ್ತ ನಿರೀಕ್ಷಕರಾದಂಥ ಮುಧೋಳವರು ಮತ್ತು ಶಿವರಾಜ್ ಮುಧೋಳವರು ಮತ್ತು ಗೋಣಿಕೊಪ್ಪ ಠಾಣಾ ಅಧಿಕಾರಿ ದಿಲೀಪ್ ಕುಮಾರ್ ಅವರು ಈಗಾಗಲೇ ಬಂದು ಇಲ್ಲಿ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ವಾಹನ ಈ ಒಂದು ಭಾಗದಲ್ಲಿ ರೋಡಲ್ಲಿತ್ತು, ಅದನ್ನು ಕೂಡ ಬದಿಗೆ ಹಾಕಿದ್ದಾರೆ. ಇದೊಂದು ಮುಖ್ಯ ರಸ್ತೆಯಲ್ಲಿ ಬಹಳ ಅಚ್ಚುಕಟ್ಟಾದಂಥ ರಸ್ತೆ, ವೇಗವಾಗಿ ವೆಹಿಕಲ್ಗಳು ಕೂಡ ಬರ್ತಾ ಇದೆ. ಇದರಲ್ಲಿ ಈ ಒಂದು ಓಮಿನಿ ವಾಹನದಲ್ಲಿ ಗೋಣಿಕೊಪ್ಪ ಪಟ್ಟಣದಿಂದ ತನ್ನ ಮನೆ ಬಿ ಶೆಟ್ಟಿಗೇರಿಗೆ ತೆರಳುತ್ತಿದ್ದ ಸಂದರ್ಭದಲ್ಲಿ ಇಂಥ ಒಂದು ಘಟನೆ ಸಂಭವಿಸಿ ಎರಡು ಅಮೂಲ್ಯ ಜೀವಗಳು ಕಳೆದು ಹೋಗಿದ್ದಾವೆ.
ನನ್ನ ಹೆಸರು ಪ್ರದೀಪ್ ಅಂತ. ಈ ರಸ್ತೆಯಲ್ಲಿ ಈ ಥರ ಅಪಘಾತಗಳು ಸಂಭವಿಸೋದು ತುಂಬಾ ನಡೀತಾ ಇದೆ. ರಸ್ತೆ ತುಂಬ ವಿಶಾಲವಾಗಿದೆ ಮತ್ತು ತುಂಬ ಇಳಿಜಾರು ಪ್ರದೇಶ, ತುಂಬ ಸ್ಪೀಡಾಗಿ ವೆಹಿಕಲ್ಗಳು ಬರ್ತಾಯಿದೆ. ದಯವಿಟ್ಟು ಈ ರಸ್ತೆಯಲ್ಲಿ ಬರುವವರು ತುಂಬ ರಸ್ತೆಯ ನಿಯಮಗಳನ್ನು ಪಾಲಿಸ್ಕೊಂಡು ತುಂಬ ಸಾವಕಾಶವಾಗಿ ಬಂದು ಹೋಗಬೇಕಾಗಿ ಕೇಳ್ಕೊಳ್ತೇನೆ. ತುಂಬ ಅಮೂಲ್ಯ ಜೀವಗಳು ನಷ್ಟ ಆಯ್ತಿದೆ. ದಯವಿಟ್ಟು ಈ ರಸ್ತೆಯಲ್ಲಿ ಬರುವಾಗ ಸ್ವಲ್ಪ ಎಲ್ಲರೂ ಶ್ರದ್ಧೆಯಿಂದ ಬರಬೇಕಾಗಿ ಕೇಳ್ಕೊಳ್ತಿದ್ದೇನೆ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.